ಕಳೆದ ಬಾರಿ ಡ್ರೋನ್ ಪ್ರತಾಪ್ ಅವರಿಗೆ ಸೇರಿದಂತೆ ಬೇರೆಯವರಿಗೆಲ್ಲ ಜಾಕೆಟ್ ಅನ್ನ ಗಿಫ್ಟ್ ಆಗಿ ಕೊಟ್ಟಿರ್ತಾರೆ ಕಿಚ್ಚ ಸುದೀಪ್ ಅವರು. ಒಂದ್ ವೇಳೆ ಏನಾದ್ರು ಡ್ರೋನ್ ಪ್ರತಾಪ್ ಏನಾದ್ರು ವಿಜಯಶಾಲಿ ಆದ್ರೆ, ವಿನ್ನರ್ ಆದ್ರೆ, ಟಾಪ್ ತ್ರೀ ಕಂಟೆಸ್ಟೆಂಟ್ ಬಂದರೂ ಕೂಡ ಡ್ರೋನ್ ಪ್ರತಾಪ್ ಅವರಿಗೆ ಕಿಚ್ಚ ಸುದೀಪ್ ಅವರ ಕಡೆಯಿಂದ ಸ್ಪೆಷಲ್ ಗಿಫ್ಟ್ ಕೂಡ ಸಿಗುತ್ತೆ. ಆಚೆ ಬಂದ ಮೇಲೆ ಎಲ್ಲರ ಜೊತೆ ಕೂಡ ಡಿನ್ನರ್ ಮಾಡ್ತಾರೆ ಕಿಚ್ಚ ಸುದೀಪ್. ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಇವತ್ತು ಅಂದ್ರೆ ಮೊನ್ನೆ ತಾನೇ ಒಂದು ಸ್ಪೆಷಲ್ ಆಗಿರುವಂಥ ಊಟವನ್ನು ಕೂಡ ಮಾಡಿ ಅವರೇ ಸ್ವತಃ ಕೈಯಾರೆ ಮಾಡಿ ಕಳಿಸ್ಕೊಟ್ಟಿರ್ತಾರೆ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಸ್ಗಳಿಗೂ ಕೂಡ. ಜೊತೆಗೆ ಒಂದು ಸ್ಪೆಷಲ್ ಮೆಸೇಜ್ಗಳನ್ನು ಕೂಡ ಕಳಿಸ್ಕೊಟ್ಟಿರ್ತಾರೆ. ಡ್ರೋನ್ ಪ್ರತಾಪ್ಗೂ ಕೂಡ ಸ್ಪೆಷಲ್ ಮೆಸೇಜ್ ಅನ್ನ ಒಂದು ಚೀಟಿಲಿ ಬರ್ಸ್ಕೊಟ್ಟಿದ್ರು. ಜೊತೆಗೆ ಒಂದು ಸೈನ್ ಅನ್ನು ಕೂಡ ಹಾಕಿ ಕೊಟ್ಟಿರ್ತಾರೆ. ಫ್ಲೈ ಎಂಬ ಒಂದು ಪದವನ್ನು ಕೂಡ ಉಪಯೋಗಿಸಿರ್ತಾರೆ ಡ್ರೋನ್ ಪ್ರತಾಪ್ ಅವರಿಗೆ. ಸೊ ಈ ರೀತಿ ಒಂದು ಸ್ಪೆಷಲ್ ಮೆಸೇಜ್. ಇಷ್ಟು ಇಷ್ಟಪಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರನ್ನ ಕಿಚ್ಚ ಸುದೀಪ್ ಅವರು. ಬಿಗ್ ಬಾಸ್ ಇಂದ ಆಚೆ ಬಂದ ಮೇಲೂ ಕೂಡ ಅಷ್ಟೇ ಒಂದು ಸ್ಪೆಷಲ್ ಗಿಫ್ಟ್ ಅನ್ನ ಕೊಡಲಿದ್ದಾರೆ ಕಿಚ್ಚ ಸುದೀಪ್. ಒಂದು ಕಾಸ್ಟ್ಲಿ ಗಿಫ್ಟ್ ಇದ್ದೇ ಇರುತ್ತೆ ಅಂತಾನೆ ಹೇಳ್ಬೋದು. ಡ್ರೋನ್ ಪ್ರತಾಪ್ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಒಂದು ಖುಷಿಯ ವಿಚಾರ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಫಿನಾಲೆಗೆ ಬರೋದು ಖಚಿತ ಅಂತಾನೆ ಹೇಳ್ಬೋದು. ನೈಂಟಿ ನೈನ್ ಪರ್ಸೆಂಟ್ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಜೊತೆಗೆ ಜನರ ಒಂದು ಬೆಂಬಲ, ಸಪೋರ್ಟ್ ಇದೆಯಲ್ಲ, ಅದು ಕೂಡ ನೆಕ್ಸ್ಟ್ ಲೆವೆಲ್ ಇದೆ. ಸೊ ಹೀಗಾಗಿ ಎಲ್ಲ ರೀತಿಯ ಒಂದು ತಯಾರಿಯನ್ನು ಕೂಡ ಮಾಡ್ಕೊಂಡು ಚೆನ್ನಾಗಿ ಆಟವಾಡ್ತಾ ಇದ್ದಾರೆ. ಪ್ಲಾನಿಂಗ್ ಅನ್ನು ಕೂಡ ಮಾಡ್ಕೊಂಡು ಆಟ ಆಡ್ತಿದ್ದಾರೆ ಡ್ರೋನ್ ಪ್ರತಾಪ್ ಅವರು.